ಇವತ್ತು ನಾನು ಈ ವೇದಿಕೆಯಿಂದ ಸುಮಲತಾ ಅವ್ರಿಗೆ ಜ್ಞಾಪಿಸಕ್ ಬಯಸ್ತೇನೆ, ಈ ಮಳವಳ್ಳಿಯ ಏನಂತ ಯಾರು ಸೊಸೆ ಅಂದ್ರು? ಮಳವಳ್ಳಿ ಹುಚ್ಚೇಗೌಡರು ಸೊಸೆ ಮಳವಳ್ಳಿ ಸ್ವಾಭಿಮಾನನ ಕಳಿಕೋಡ್ದು ನಿನ್ನ ವಿರೋಧ ಮಾಡಿದಂತ, ಹೀಯಾಳಿಸಂತ, ಅವಮಾನಿಸಂತ ಅವ್ರಿಗೆ ಉತ್ತರ ಕೊಟ್ಟಂತ, ಅತಿ ಹೆಚ್ಚು ಮತ ಕೊಟ್ಟಂತ ನೆಲ ಮಳವಳ್ಳಿ. ಈ ಮಳವಳ್ಳಿಗೆ ಅವಮಾನ ಮಾಡಿಕೂಡ್ದು. ಎಚ್ಚರಿಕೆಯಲ್ಲಿ ಸುಮಲತಾ ಅವ್ರಿಗೆ ಈ ವೇದಿಕೆಯಿಂದ ಬೇಡಿಕೆ ಹಾಕ್ತೀನಿ, ನೀವು ಚುನಾವಣೆ ಯಾರು ಪರವಾಗಿ ಬರ್ತಿರೋ ಬರೋದಿಲ್ಲೋ ನನಗೆ ಚಿಂತೆ ಇಲ್ಲ. ಮಳವಳ್ಳಿಗೆ ಅವಮಾನ ಆಗದೆ ಅಂತ ನಿಮ್ಮ ನಡೆ ಇರಲಿ. ನಾಳೆ ನಿಮ್ಮ ಸಭೆ ಇದೆ, ನಿಮ್ಮ ಸಭೆಯಲ್ಲಿ ತೀರ್ಮಾನ ಏನಿರಬೇಕು ಅಂದ್ರೆ, ಆವತ್ತು ಸ್ವಾಭಿಮಾನದ ಮಾತಾಡಿದ್ರಲ್ಲ, ನಿಜವಾದ ಸ್ವಾಭಿಮಾನನ ಉಳಿಸ್ಕೊಳ್ತಕ್ಕಂಥ ಮಂಡ್ಯದ ಗೆಲುವನ್ನ ನಾವು ಕೇಳ್ತಾ ಇದ್ದೀವಿ. ಮಂಡ್ಯದ ಅಭ್ಯರ್ಥಿಯನ್ನ ತಂದು ಕೂರಿಸಿದ್ದೀವಿ, ಮಂಡ್ಯದ ಗೆಲುವನ್ನ ನಾವು ಕೇಳ್ತಾ ಇದ್ದೇವೆ. ನಾವು ಟೂರಿಂಗ್ ಟಾಕೀಸ್ನವ್ರ ಬಗ್ಗೆ ನಾವು ಮಾತಾಡಕ್ ಹೋಗೋದಿಲ್ಲ. ರಾಮನಗರ, ಕನಕಪುರ, ಸಾತ್ನೂರು, ಚಿಕ್ಕಬಳ್ಳಾಪುರ ಎಲ್ಲ ಕಡೆ ಟೆಂಟ್ ಎತ್ಕೊಂಡು ಹೋಗಿದ್ರು, ಈಗ ಮಂಡ್ಯಕ್ಕೆ ಬಂದಾರೆ. ನಾವು ಅವರ ಹಿರಿತನಕ್ಕೆ, ಅವರ ನಾಯಕತ್ವಕ್ಕೆ ಅಗೌರವವಾಗಿ ಮಾತಾಡೋರಲ್ಲ. ನಿಮ್ಮ ಆಡಳಿತಾವಧಿನಲ್ಲಿ ನನ್ನ ಜಿಲ್ಲೆಗೆ, ನನ್ನ ತಾಲೂಕಿಗೆ ರೈತನ ಮಕ್ಕಳು ಅನ್ನಿಸ್ಕೊಳ್ಳೋರು ರೈತ ಪರವಾದಂಥ ಒಂದು ಯೋಜನೆ ಬಗ್ಗೆ ದಯಮಾಡಿ ನಮ್ಮ ಮುಂದೆ ಹೇಳಿ ಸ್ವಾಮಿ. ನಾವೇ ನಿಮ್ಮನ್ನು ಟೀಕೆ ಮಾಡಕ್ ನಿಂತಿಲ್ಲ, ನಾವು ದುಡಿಯೋದಕ್ಕೆ ಕಟಿಬದ್ಧರಾಗಿ ನಿಂತಿದ್ದೀವಿ. ನಾವು ದುಡಿಯೋದಕ್ಕೆ ಕಟಿಬದ್ಧರಾಗಿ ನಿಂತಿದ್ದೇವೆ. ನಾವು ಇಡೀ ಮಂಡ್ಯದಲ್ಲಿ ಈಗಾಗಲೇ ಹೇಳಿದ್ವಿ, ಹೊಸ ಸಕ್ಕರೆ ಕಾರ್ಖಾನೆ, ಇನ್ನವರೆಲ್ಲ ತ್ಯಾಪೆ ಆಗ್ತಾನೆ ಇದ್ರು. ಕೃಷಿಕನ ಬದುಕಿನಲ್ಲಿ ಹೊಸ ವಿಶ್ವವಿದ್ಯಾಲಯನ ತಂದಿಟ್ವಿ. ಈಗ ನಾಲ ಆಧುನೀಕರಣ ಕೊಟ್ವಿ. ನಾಲ್ವಡಿಯವರ ಕನ್ನಂಬಾಡಿ ಕಟ್ಟದಂತ ನಂತರ ನಾಲ ಆಧುನೀಕರಣ ಆಗಿಲ್ಲ. ಈ ಜವಾಬ್ದಾರಿನಲ್ಲಿ ಗ್ಯಾರಂಟಿ ಯೋಜನೆಯನ್ನು ನಾವು ಆವತ್ತು ಚುನಾವಣೆ ಮೊದಲೇ ಘೋಷಣೆ ಮಾಡಿದ್ವಿ. ಇನ್ನು ಮಾಡ್ತೀವಿ ಅಂತ ಇದ್ದವ, ಮಾಡ್ಬಿಟ್ಟು ಬಂದಿದ್ದಾವ ನಿಮ್ಮ ಮುಂದೆ. 5 ಗ್ಯಾರಂಟಿಗಳನ್ನ ನಾವು ಜಾರಿ ಕೊಟ್ಟಿದ್ದೇವೆ ಇಲ್ವಾ? ಇದೇ ನಮ್ಮ ಪ್ರಮಾಣ, ನಿಮ್ಮ ಮುಂದೆ ಇರ್ತಕ್ಕಂಥ ಸತ್ಯ. ಕಪಟತೆ ನಮಗೆ ಗೊತ್ತಿಲ್ಲ, ನಮ್ಮ ನಾಯಕರಿಗೆ ಆ ಸುಳ್ಳು ಹೇಳೋದೇ ಬರಲ್ಲ. ಇವರು ಬರೀ ಬಂಡಾಚಾರ. ಕಳೆದ ಲೋಕಸಭಾ ಚುನಾವಣೆಗೆ, ರಾಜ್ಯದ ಚುನಾವಣೆ ಟೈಮಲ್ಲಿ ಮೋದಿನ ಬೋದದ್ದೇ ಬೋದದ್ದು ಇವರು. ಇನ್ನೊಂದು ಸಾರಿ ಮೋದಿ ಅಧಿಕಾರಕ್ಕೆ ಬಂದ್ಬಿಟ್ರೆ ನಾನು ರಾಜಕೀಯ ನಿವೃತ್ತಿ ಹೊಂತೀನಿ ಅಂತ ರೇವಣ್ಣವ್ರು ಹೇಳಿದ್ರು, ಕುಮಾರಣ್ಣವ್ರ ಸಹೋದರ. ಆ ಮೋದಿ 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 ಅಂತ ಮಾತಾಡ್ತಿರಲ್ಲ, ನಿಮಗೆ.